ಇವತ್ತು ಏನು ಕಬ್ಬಿಗೆ 3300 ರೂಪಾಯಿ ಕೊಟ್ಟರಲ್ಲ, ಅದು ಯಾವ ಒಬ್ಬ ನಿಜವಾದ ರೈತಗನು ತೃಪ್ತಿ ತಂದಂಥದ್ದಲ್ಲ. ಕೆಲವೊಂದಿಷ್ಟು ಜನ ಅದನ್ನು ಸಂಭ್ರಮಾಚರಣೆ ಮಾಡಿದರೂ ಕೂಡ, ಆದರೂ ಕೂಡ ನಾವು ಯಾರೂ ಕೂಡ ಅದನ್ನು ಒಪ್ಪಲಿಲ್ಲ. ನಾವು ಮರಳಿ ಮತ್ತೆ ಪ್ರತಿಭಟನೆ ಮಾಡುವಂಥ ಕೆಲಸನೂ ಮಾಡಿದ್ದೀವಿ. ಅದಕ್ಕಾಗಿ ಇವತ್ತು ಕಬ್ಬಿಗೆ ಬೆಂಬಲ ಬೆಲೆಯನ್ನು 3500 ಘೋಷಣೆ ಆಗಬೇಕು. ಆಮೇಲೆ ಕೇಂದ್ರ ಸರ್ಕಾರ 500 ರೂಪಾಯಿ, ರಾಜ್ಯ ಸರ್ಕಾರ 500 ರೂಪಾಯಿದಿಂದ 1000 ರೂಪಾಯಿ ಕೊಡುವಂಥ ವ್ಯವಸ್ಥೆ ನಮಗಾಗಬೇಕು. ಆಮೇಲೆ ತಮ್ಗೆ ಗೊತ್ತಿರುವಂಗೆ ಇವತ್ತು ಸೋಯಾಬೀನ್ ಬೆಳೆಗೆ ಬೆಂಬಲ ಬೆಲೆ ಇಲ್ಲ, ಆಮೇಲೆ ಹೆಸರಿಗಿಲ್ಲ. ಗೋವಿನ ಜೋಳದಂತೂ ತಾವು ನೋಡ್ತಾ ಇದ್ದೀರಿ, ಪ್ರತಿದಿನ ರೈತರು ಇವತ್ತು ಆತ್ಮಹತ್ಯೆಗೆ ಶರಣಾಗುವಂಥ ಪರಿಸ್ಥಿತಿ ಬಂದೈತಿ. ಯಾಕಪ್ಪ ಅಂತಂದ್ರೆ ಸರ್ಕಾರ 2400 ರೂಪಾಯಿ ಘೋಷಣೆ ಮಾಡಿದ್ರೂ ಕೂಡ ಖರೀದಿ ಕೇಂದ್ರಗಳನ್ನು ತೆರೆಯುವಂಥ ಕೆಲಸ ಮಾಡ್ತಾ ಇಲ್ಲ ಇವತ್ತು. ಇಂಥ ಪರಿಸ್ಥಿತಿ ಒಳಗೆ ಆಮೇಲೆ ರೈತರ ಇನ್ನುಳಿದ ಬೆಳೆಗಳಿಗೆ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿರಿ, ಇವತ್ತು ರೈತರಿಗೆ ಒಂದು ನ್ಯಾಯ ಸಿಗುವಂಥ ಕೆಲಸ ಮಾಡ್ರಿ ಅನ್ನುವಂಥದ್ದು ಒಂದು ಮೇನ್ ಕಾನ್ಸೆಪ್ಟು. ಮತ್ತು ಏನಾಗತ್ತೈತಂದ್ರೆ ಅಧಿವೇಶನ ಕಾಟಾಚಾರಕ್ಕೆ ಮಾತ್ರ ಅಧಿವೇಶನ ಆಗುವಂಥ ಕೆಲಸ ಆಗತೈತಿ. ಇವತ್ತು ನಾವು ಉತ್ತರ Karnataka ದ ಸಮಗ್ರ ಅಭಿವೃದ್ಧಿಗಾಗಿ ಉತ್ತರ Karnataka ದ ಸಾಕಷ್ಟು ನಮ್ಮ ನೀರಾವರಿ ಸಮಸ್ಯೆಗಳಿದಾವೆ. ಅದರೊಳಗೆ ಮಹದಾಯಿದೊಂದು ದೊಡ್ಡ ಸಮಸ್ಯೆ ನಮಗೆ. ಮಹದಾಯಿ ಇವತ್ತು 5 ಜಿಲ್ಲೆಗಳಿಗೆ ನೀರು ಕುಡಿಸುವಂಥ ಒಂದು ಮಹದಾಯಿ ಪ್ರಾಜೆಕ್ಟನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅದ್ರ ಮೇಲೆ ಅದು ಹಾಕ್ತದೆ, ಅದ್ರ ಮೇಲೆ ಅದು ಹಾಕ್ತದೆ. ಇದನ್ನು ಮಾಡೋಕ್ಕೆ ತಯಾರಿಲ್ಲ ಇವತ್ತು. ಅದನ್ನು ಮಾಡುವಂಥ ಕೆಲಸ ಆಗಬೇಕು. ಯಾಕಂದರೆ ಕುಡಿಯೋ ನೀರಿನ ಭಾಳ ಮಹತ್ವಾಕಾಂಕ್ಷೆ ಯೋಜನೆ ಐತಿ. ಆಮೇಲೆ ಇನ್ನೂ ಒಂದು ವಿಚಾರ ಹೇಳ್ಬೇಕಂದ್ರೆ ಕೃಷ್ಣಾ ಬಲದಂಡೆ ಯೋಜನೆ, ಎಡದಂಡೆ ಯೋಜನೆಗಳು, ಇನ್ನೂ ಸಾಕಷ್ಟು ನೀರಾವರಿ ಯೋಜನೆಗಳಿದಾವು, ಅವು ಕೂಡ ಆಗಬೇಕು ಇವತ್ತು. ಆಮೇಲೆ ಇನ್ನೂ ಹಲವಾರು ನಮ್ಮ ಬೇಡಿಕೆಗಳಿದಾವೆ. ರೈತರ ಸಾಲವನ್ನು ಸಂಪೂರ್ಣ ಇವತ್ತು ಮನ್ನಾ ಮಾಡಬೇಕಾಗೈತಿ. ಯಾಕಪ್ಪ ಅಂತಂದ್ರೆ ನೋಡ್ರಿ, ಒಂದು ವರ್ಷ ಅತಿವೃಷ್ಟಿ ಆಗ್ತದೆ.
ಅಲ್ಲ, ನಿಮ್ಮ ರೈತ ಸಂಘಟನೆಯಲ್ಲಿ ಹೊಂದಾಣಿಕೆ ಇಲ್ಲ ಏನ್ರಿ? ಯಾಕಂದ್ರೆ ಪ್ರತಿದಿನ ಒಬ್ಬೊಬ್ಬರು ಹೋರಾಟ ಮಾಡ್ತಿದ್ದಾರಲ್ಲ.
ಆ ಹೊಂದಾಣಿಕೆ ಇವತ್ತು ಇದ್ದಿದ್ರೆ ಆ ವಿಧಾನಸೌಧದ ಮೇಲೆ ಏನು ಧ್ವಜ ಹಸಿರು ಟಾವೆಲ್ ಹಾರ್ತೈತಿ ಇವತ್ತು ನಮ್ಮದು. ಅದು ಹೊಂದಾಣಿಕೆ ಇದ್ದಿರ ಆ ಹೊಂದಾಣಿಕೆ
ಯಾಕಂತಂದ್ರೆ ಮೊನ್ನೆ ಕೂಡ ಪ್ರತಿಭಟನೆ ಮಾಡಿದ್ರು, ಸ್ವಲ್ಪ ಅಲ್ಪ ತೃಪ್ತಕ್ಕೆ ತೃಪ್ತಿ ಮಾಡಿದ್ರು ಅಲ್ಪ.
ಹೌದು, ಅದು ಅಲ್ಪ ತೃಪ್ತಿ ಮಾಡುವಂಥದ್ದು. ಕೆಲವೊಂದಿಷ್ಟು ಜನ ಸೀಮಿತವಾಗಿ ಅದನ್ನು ಭಾಳ ಸುಸಜ್ಜಿತವಾಗಿ ಮಾಡಿದ್ರಂತ ನಾನು ಇವತ್ತು ಆರೋಪ ಮಾಡೋಕ್ಕೆ.
ಎಲ್ಲೋ ಒಂದ್ ಕಡೆ ಸರ್ಕಾರದವರ ಮೂಗಿಗೆ ತುಪ್ಪ ಸುರಿದ್ರು.
ಸರ್ಕಾರದವ್ರ ಮೂಗಿಗೆ ತುಪ್ಪ ಅಲ್ರಿ, ಸರ್ಕಾರದವ್ರ ಹಿಂಬಾಟ ನಮ್ಮ ರೈತ ನಾಯಕರನ್ನು ಶಾಮೀಲಾಗಿದ್ದಾರಂತ ನೇರವಾದ ಆರೋಪ ನಂದು ಇವತ್ತು. ಯಾಕಪ್ಪ ಅಂತಂದ್ರೆ ಅದನ್ನು 3300 ತೊಗೋಬೇಕಂತಿದ್ರೆ ನಾವು ಅದನ್ನು ಹೋರಾಟ ಮಾಡುವಂಥದ್ದು ಗುರ್ಲಾಪುರದೊಳಗೆ ಅಂಥ ಹೋರಾಟ ಮಾಡುವಂಥದ್ದು ಕೆಲಸ ಇರ್ತಿರಕ್ಕಿಲ್ಲ. ಇಮಿಡಿಯೇಟಾಗಿ ನಮಗೆ ಸರ್ಕಾರ ಸ್ಪಂದನೆ ಮಾಡ್ತಿತ್ತು, ಎಲ್ಲರೂ ಕೊಡುವಂಥ ವ್ಯವಸ್ಥೆ ಆಗ್ತಿತ್ತು. ಇವತ್ತು ಏನಾಗೈತೆ ಅಂದ್ರೆ ಗುರ್ಲಾಪುರದೊಳಗೆ ಲಕ್ಷಾಂತರ ಜನ ಕೂಡಿ ಹೋರಾಟ ಮಾಡಿದ್ದು ಇವತ್ತು ಸ್ವಾರ್ಥಕತೆ ಹತ್ತಲಿಲ್ಲ ಅನ್ನುವಂಥದ್ದು ನನ್ನೊಂದು ನೇರವಾದ ಅಭಿಪ್ರಾಯ.
ಓಕೆ, ತಮ್ಮ ಹೆಸರು?
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.